ಮೇಡಮ್, ವೇದಿಕೆ ಮೇಲೆ ಹೇಳದಂತೆ ನಿನ್ನೆ ಅರಳಿಕಟ್ಟಿ ಸರ್ ಕೂಡ ನೀವು ಹೆಸರನ್ನು ತಗೊಂಡಿರಿ. ಅರಳಿಕಟ್ಟಿ ಸರ್ ಸಾಮಾಜಿಕ ಕೆಲಸ ಆಗಿರ್ಬೋದು, ಅವ್ರ ರಾಯಲ್ ಸ್ಕೂಲ್ ಬಗ್ಗೆ, ಅವ್ರ ಬ್ಯಾಂಕಿಂಗ್ ಕ್ಷೇತ್ರ ಬಗ್ಗೆ ನೀವು ನೋಡಿದಂಗೆ ಅವ್ರ ಬಗ್ಗೆ ಒಂದೆರಡು ಮಾತು ಮೇಡಮ್.
ಇಲ್ಲಿವರೆಗೂ ಮುಧೋಳ್ಗೆ ನಾನು ಅರಳಿಕಟ್ಟೆ ಸರ್ ಅವರ ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳಿಗಾಗಿ ಬರ್ತಿದ್ವಿ. ಬಟ್ ಈ ಬಾರಿ ಬಂದಾಗ ನನಗೆ ಗೊತ್ತಾಗಿದ್ದು ಅವರು ರಾಯಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿ ಆರಂಭಿಸಿದ್ದಾರೆ. ಸೊ ಹೆಸರಿಗೆ ಮಾತ್ರ ರಾಯಲ್ ಅಲ್ಲ, ರಾಯಲ್ ಆಗಿ ಆ ಸ್ಕೂಲನ್ನು ನಡೆಸ್ತಾ ಇದ್ದಾರೆ. ಇವತ್ತು ನನಗೆ ಕಂಟಿನ್ಯೂಸ್ ಶೋಗಳಿದ್ದ ಕಾರಣ ಆ ಶಾಲೆಗೆ ಭೇಟಿ ಕೊಡೋದಕ್ಕಾಗಿಲ್ಲ. ಬಟ್ ಒಂದಷ್ಟು ಮಾಹಿತಿಗಳನ್ನ ನಾನು ತಿಳ್ಕೊಂಡಿರೋ ಕಡೆಯಿಂದ ನನಗೆ ಗೊತ್ತಾಗಿದ್ದು, ಪ್ರತಿಯೊಂದು ಒಂದು ಇಂಟರ್ನ್ಯಾಷನಲ್ ಎಜುಕೇಷನಲ್ ಸಿಸ್ಟಮಲ್ಲಿ ಏನೇನು ಇರಬೇಕು, ಇಂಟರ್ನ್ಯಾಷನಲ್ ಸ್ಕೂಲಿಂಗಲ್ಲಿ ಏನೇನು ಇರುತ್ತೆ ವಿಷಯಗಳು, ಅದನ್ನು ಅವರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮುಧೋಳಲ್ಲಿ ತೊಗೊಂಬಂದಿದ್ದಾರೆ ರಾಯಲ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ. ಒಂದು ಮಗು ಒಂದು ಶಾಲೆಗೆ ಬರೀ ಕಲಿಕೆ ಅಷ್ಟೇ ಅಲ್ಲದೆ ಬೇರೆ ರೀತಿಯ ಎಲ್ಲ ವಿಷಯಗಳ ಜ್ಞಾನವನ್ನು ಸಂಪಾದಿಸೋದು ಈಗಿನ ಸ್ಕೂಲಿಂಗಲ್ಲಿ ಬಹಳ ಮುಖ್ಯ ಆಗುತ್ತೆ. ಸೊ ಆ ರೀತಿಯ ಒಂದು ಕೆಲಸವನ್ನ ಅರಳಿಕಟ್ಟೆ ಸರ್ ಅವರು ಮಾಡ್ತಾ ಇದ್ದಾರೆ. ನಮಗೆ ಬಹಳ ಬಹಳ ಸಂತೋಷ. ಸೊ ಈ ಸಂಸ್ಥೆಯಿಂದ ರಾಯಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಏನು ನಡೀತಿದೆ, ಬಹಳ ಕಡಿಮೆ ಫೀಸಲ್ಲಿ ಅವರು ಕ್ವಾಲಿಟಿ ಎಜುಕೇಶನ್, ಅದನ್ನ ಕರೆಕ್ಟಾಗಿ ಹೇಳ್ತಿದ್ದೀನಿ ಅಂತ ಅನ್ಕೊಂತೀನಿ, ಕಡಿಮೆ ಫೀಸಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಡೋದು ಈಗಿನ ಜನ್ರೇಷನಲ್ಲಿ ತುಂಬಾ ದೊಡ್ಡ ಚಾಲೆಂಜು. ಆ ಚಾಲೆಂಜನ್ನ ಬಹಳ ಉದಾರ ಮನಸ್ಸಿನಿಂದ, ದೊಡ್ಡ ಮನಸ್ಸಿನಿಂದ ಅರಳಿಕಟ್ಟೆ ಸರ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ಆ ಎಂಟೈರ್ ಸ್ಟಾಫ್ಗಾಗಿರ್ಬೋದು ಅಥವಾ ಇವತ್ತು ಬ್ಯಾಂಕ್ನ ಎಲ್ಲ ಡೈರೆಕ್ಟರ್ಸ್ ಯಾರೆಲ್ಲ ಬಂದಿದ್ದಾರೆ, ಅವರೆಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು.
ಇದಿಷ್ಟು ಇವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಅವಿನಾಶ್ ಕೋಷ್ಟಿ, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.